ಒಂದು ಐವತ್ತಾರನೇ ಸಿನಿಮಾ ಒಂದು ಡಿಫ್ರೆಂಟ್ ಜನ ಏನು ಅಭಿಮಾನಿಗಳಿರ್ಬೋದು ನಾಡಿದ ಪ್ರೇಕ್ಷಕರಿರ್ಬೋದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಒಂದು ಬರುತ್ತೆ ಅಂತ ಈ ಕಾರ್ಡ್ ಬರ್ತಿದ್ದೆ ಹೇಗೆ ಏನಿಲ್ಲ ನಾನು ದರ್ಶನ್ ಸರ್ ಮೊದಲೇ ಸಿನಿಮಾ ಅಂದರೆ ಜೊತೆಗೆ ಟ್ರಾವೆಲ್ ಮಾಡ್ಕೊಂಡು ಬಂದಂಥವ್ ನಾನು ಸೊ ನನಗೂ ಅದೊಂದು ಆಸೆ ಇತ್ತು ದರ್ಶನ್ ಸರ್ ಏನಾದರೂ ಬೇರೆ ಪ್ರಯತ್ನ ಪಡಬೇಕು ಅವ್ರನ್ನ ಇಟ್ಕೊಂಡು ಅಂತ ಸೊ ನನಗೊಂದು ಅವಕಾಶ ಸಿಕ್ತು ಗಣೇಶ ಜೊತೆ ಮಾತಾಡ್ಬೇಕಾದ್ರೆ ಒಂದು ಆ ಥರದ ಒಂದು ಕತೆ ಎಳೆ ಸಿಕ್ತು ಸರಿ ಆಯಿತು ಇದ್ರ ಮೇಲೆ ಪ್ರಯತ್ನ ಪಟ್ಟು ನೋಡೋಣ ಹೇಳಿ ನೋಡೋಣ ಸಾರಿಗೆ ಒಪ್ಕೋತಾರ ಅಂತ ಅನ್ಬೋದು ಅಂತ ಕೊನೆಗೆ ಅವ್ರು ಯಾವತ್ತು ನಾನು ಅದೇ ಹೇಳ್ತಾ ಬಂದಿದ್ದೀನಿ ಅವ್ರಿಗೆ ಕತೆ ಒಪ್ಕೊಂಡಿದ್ದಾಗ ನಿಜವಾದ ಗೆಲುವು ಇವತ್ತಲ್ಲ ನನಗೆ ಅವ್ರ ಕತೆ ಒಪ್ಕೊಂಡಲ್ಲ ಅವತ್ತಿ ಸಿನಿಮಾ ಗೆದ್ದಿದ್ದು ಯಾಕಂದ್ರೆ ಒಬ್ಬ ದೊಡ್ಡ ಸೂಪರ್ ಸ್ಟಾರು ಈ ಒಂದು ಕಮರ್ಷಿಯಲ್ ಪ್ಲಸ್ ಕಾಂಟೆಂಟ್ ಇರುವಂತ ಸಿನಿಮಾನ ಬ್ಲೆಂಡ್ ಮಾಡದಂತ ಒಂದು ಕತೆನ ಅವ್ರು ಆಯ್ತು ಬಾ ನಾನು ಈ ತರದೊಂದು ಮಾಡೋಣ ನಮ್ ಕನ್ನಡದಲ್ಲೂ ಈ ತರದೊಂದು ಜಾನರ್ ಪಿಕ್ಚರ್ ಬರಬೇಕು ಒಂದು ಒಂದು ಸ್ಟಾರ್ ಆ ಥರದ್ದೊಂದು ಒಕ್ಕಿ ಕೊಟ್ಟಾಗ ನಿಮಗೆ ಅಲ್ಲಿಂದಲೇ ಅದು ಸಿನಿಮಾ ಟೇಕ್ ಆಫ್ ಆಗುತ್ತೆ ನಿಮಗೆ ಇವತ್ತು ಏನು ಜನ ಇಷ್ಟಪಡ್ತೀರ ಅಭಿಮಾನಿಗೆ ಇಷ್ಟಪಡ್ತೀರಿದ್ರೆ ಯಾವಾಗ ಕಾಂಟೆಂಟ್ ಅಂದರೆ ಸಪ್ರೇಟ್ ಬರೀ ಸೀರಿಯಸ್ ಆಗಿ ಹೇಳಬೇಕು ಕಾಂಟೆಂಟ್ ಅಂದರೆ ಬರೀ ಅದನ್ನ ಆರ್ಟಿಸ್ಟಿಕ್ ಆಗಿ ಹೇಳಬೇಕು ಅಂತ ಬಿಟ್ಟು ಅದನ್ನು ಕಮರ್ಷಿಯಲ್ ರೀತಿಯಲ್ಲಿ ಹೇಳ್ಬೋದು ಅನ್ನೋದೇ ಒಂದು ಪ್ರಯತ್ನ ಪಟ್ಟಿದ್ದೆ ನಾನು ಇದು ಸೊ ಇದ್ದು ಗೆದ್ದಿರೋದಕ್ಕೆ ಏನಾಗುತ್ತೆ ಇನ್ನೊಂದಷ್ಟು ಹೊಸ ತಂಡಗಳಿಗೆ ಅದು ಹುಮ್ಮಸ್ ಬರುತ್ತೆ ಈ ಜಾನರ್ ಮಾಡೋಣ ನಮ್ಮ ಮಣ್ಣಿನ ಕಥೆಗಳನ್ನ ಮಾಡೋಣ ನಾವು ಅದನ್ನೇ ಅದರ್ ಲ್ಯಾಂಗ್ವೇಜಸ್ ನೋಡ್ತಾ ಇರ್ತೀವಿ ಅಲ್ಲಿ ಮಾಡ್ತೀರಾ ಇಲ್ಲಿ ಮಾಡ್ತೀರ ಅಂತ ಅನ್ನೋದು ಬಹುಶಃ ಅದನ್ನು ನಮ್ಮಲ್ಲೂ ಇನ್ನೂ ಜಾಸ್ತಿ ಆಗುತ್ತೆ ನಮ್ಮ ಮಣ್ಣಿನ ಕಥೆಗಳು ಇನ್ನು ಹುಡ್ಕೊತಾ ಹೋಗುತ್ತೆ ಅಂತ ನಾನು ಎನಿಸುತ್ತೆ ಅವರೂ ಹುಡು ಯಾಕೆ ಆ ಸ್ಟಾರ್ ಆಗಿ ಆ ಸೋನಲ್ಲಿ ಇದ್ದರು ಆಯಿತು ಸಿ ಏನಾಗುತ್ತೆ ಬ್ರದರ್ ಒಬ್ಬ ಸ್ಟಾರ್ಗೆ ತುಂಬ ಜವಾಬ್ದಾರಿಗಳಿರುತ್ತೆ ಬರೀ ಇಷ್ಟ ಆಗೋದಂತಲ್ಲ ಒಂದು ಪ್ರೊಡ್ಯೂಸರ್ ನೋಡಬೇಕು ಅವ್ರ ಅಭಿಮಾನಿ ವರ್ಗನ ನೋಡಬೇಕು ಸೊ ಜನರನ್ನ ಎಲ್ಲಾನು ಬ್ಲೆಂಡ್ ಮಾಡಬೇಕು ಯಾರೋ ಒಬ್ಬರಿಗೆ ಅದನ್ನ ಕನ್ವೇ ಮಾಡಕ್ಕೆ ಹೋಗಿ ಮಿಗದೋ ಡಿಸಪಾಯಿಂಟ್ ಆಗೋದ್ರು ಅಂತಂದ್ರೆ ಅದು ಅವ್ರ ಮೇಲೊಂದು ಒಂದು ತುಂಬ ದೊಡ್ಡ ಜವಾಬ್ದಾರಿ ಇರುತ್ತೆ

ಏನಿಲ್ಲಮ್ಮಿ ನಿಮಗೆ ಸತ್ಯಗಳು ಹೇಳಬೇಕಾದ್ರೆ ಅದಕ್ಕೆ ಭಯ ಪಡುವಂಥದ್ದು ಅವಶ್ಯಕತೆ ಏನಿಲ್ಲ ಆ್ಯಂಡ್ ಏನು ಅಂದರೆ ಏನು ಭಾಷೆ ಉಪಯೋಗಿಸ್ತೀವಿ ಅದನ್ನ ಹೇಗೆ ಕನ್ವೆ ಮಾಡ್ತೀವಿ ಅನ್ನೋದನ್ನ ಆಗುತ್ತೆ ನೀವು ಇವಾಗ ಯಾವುದೇ ವಿಷಯನ ತುಂಬ ನೆಗೆಟಿವಾಗಿ ಕೂಡ ಹೇಳಬಹುದು ಅದನ್ನೇ ನೀಟಾಗಿ ಅದನ್ನು ಅರ್ಥ ಆಗೋ ರೀತಿಯಲ್ಲಿ ಕೂಡ ಹೇಳ್ಬೋದಾಗುತ್ತೆ ಸೊ ಆ ನಿಟ್ಟಿನಲ್ಲಿ ನಾವು ತುಂಬ ಅದನ್ನ ನೀಟಾಗಿಲ್ಲ ತಿಳ್ಕೊಂಡು ಅದನ್ನ ಹೇಗೆ ಪೋಟ್ರೆ ಮಾಡಬೇಕು ಅದನ್ನು ನೋಡ್ಕೊಂಡೆ ಈ ಒಂದೇ ಪಾತ್ರನ ಎರಡು ಶೇಡ್ದು ಬ್ಲೆಂಡ್ ಮಾಡೋದು ನಿಮಗೆ ಚಾಲೆಂಜ್ ಆಗಿದೆ ನನಗೆ ಖಂಡಿತವಾಗೂ ಅದು ಚಾಲೆಂಜಿಂಗ್ ಅಲ್ಲ ಒಂದು ಎಕ್ಸೈಟ್ಮೆಂಟ್ ಇತ್ತು ಯಾಕಂದ್ರೆ ದರ್ಶನ್ ಸರ್ ಹಂಡ್ರೆಡ್ ಪರ್ಸೆಂಟ್ ಪುಲ್ ಆಫ್ ಮಾಡ್ತಾರೆ ಅಂತ ನಂಬಿಕೆ ನನಗಿತ್ತು ಅವ್ರ ಅಭಿನಯ ಅವ್ರು ನಾನು ನೋಡ್ಕೊಂಡ್ ಬಂದಿದ್ದೀನಿ ಅವ್ರಿಗೆ ಏನು ಗೆಟಪ್ ಹಾಕಿದ್ರು ಸೂಟ್ ಆಗುತ್ತೆ ಆಮೇಲೆ ಅದು ತಕ್ಕಂಗೆ ಅವ್ರು ಹೋಮ್ ವರ್ಕ್ ಮಾಡ್ಕೊಂಡು ರೆಡಿ ಆಗ್ಬಿಡ್ತಾರೆ ನನ್ಗೆ ಗೊತ್ತಿತ್ತಲ್ಲ ಸೊ ಆ ನಿಟ್ಟಿನಲ್ಲಿ ನಾವು ಮುಂಚೆನೇ ಅವ್ರಿಗೆ ಪ್ರಿಪೇರ್ ಮಾಡಿ ವ್ಯವಸ್ಥಿತರ ಇರುತ್ತೆ ಅಂತ ಹೇಳಿದಾಗ ಅವ್ರು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಏನೇನು ಎಫರ್ಟ್ ಹಾಕ್ಬೇಕು ಎಫರ್ಟ್ ಮಾಡಿದ್ರು ಅದೇ ನಿಮ್ಗೆ ಟೋಟಲ್ ಲುಕ್ ಇಂದ ಇರ್ಬೋದು ಅವ್ರ ಬಾಡಿ ಲ್ಯಾಂಗ್ವೇಜ್ ಇಂದ ಇರ್ಬೋದು ವಾಯ್ಸ್ ಡಬ್ಬಿಂಗಿಂದ ಇರ್ಬೋದು ಆಮೇಲೆ ಬಾಡಿ ಅವ್ರು ಟೋನ್ ಡೌನ್ ಮಾಡ್ಕೊಂಡಿರ್ಬೋದು ಆ ಯಂಗರ್ ಕ್ಯಾರೆಕ್ಟರ್ ಗೆ ನೀವು ನೋಡಿದ್ರೆ ಬೈಸಿಪ್ಸ್ ಎಲ್ಲ ಇದೆಲ್ಲ ಇಷ್ಟು ಪವರ್ಫುಲ್ ಆಗ ಕಾಣಿಸ್ತಾರೆ ಈ ಇನ್ನೊಂದು ಕ್ಯಾರೆಕ್ಟರ್ ತಕ್ಷಣ ಬಾಡಿ ಲೋ ಇರುತ್ತೆ ಆದರೆ ಪ್ರತಿಯೊಂದಕ್ಕೂ ಅವ್ರು ಹೋಮ್ ವರ್ಕ್ ಮಾಡಿದ್ರು ಸೊ ಅದ್ರ ರಿಸಲ್ಟ್ ನೀವು ಕಾಣಿಸ್ತಾ ತರುಣ್ ಸುಧೀರ್ ಅವ್ರನ್ನ ನೋಡಿದಾಗ ಕಾಲಘಟ್ಟವನ್ನ ಮೀರಿ ಮಾಡಿದಂಥ ಕತೆ ತುಂಬಾ ಹಿಂದೆ ಹೇಳ್ಬೇಕಾದಂತಹ ಕತೆ ಇವತ್ತಿನ ಕಾಲಕ್ಕೂ ಮುಂದಿನ ಕಾಲಕ್ಕೂ ಪ್ರಸ್ತುತವಾದಂತಹ ಕತೆ ಹೌದು ಯಾವತ್ತಿರ ವಿಷಯಗಳು ಕೆಲವು ಹೇಳಲೇಬೇಕು ನಮ್ಗೆ ಏನಂದ್ರೆ ಇವತ್ತಿಗೊಂದು ಐರನ್ ಏನು ಅಂತಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಬಂದರೂ ಇನ್ನು ಕೆಲವೊಂದು ವರ್ಷಗಳು ಬದಲಾಗಿಲ್ವಲ್ಲ ಐವತ್ತು ವರ್ಷ ದಾಟ್ಕೊಂಡ್ ಬಂದರು ಇನ್ನೂ ಬದಲಾಗ್ತಾ ಇಲ್ವಲ್ಲ ಏನಕ್ಕೆ ಇದು ನಾವು ಹೇಳಿದ ತಕ್ಷಣ ಬದಲಾಗತ್ತೆ ಅಂತಲ್ಲ ಅಟ್ ಲೀಸ್ಟ್ ಈ ತರದೊಂದು ದೊಡ್ಡ ಸಿನಿಮಾದಲ್ಲಿ ದೊಡ್ಡ ಸ್ಟಾರು ಹೇಳೋ ಮುಖಾಂತರ ಚೂರಾದರೂ ಅದ್ರದ್ದು ಇಂಪ್ಯಾಕ್ಟ್ ಆಗ್ಬೋದೇನೋ ನಾವು ಸಿನಿಮಾ ಮಾಡೋದು ಮನೋರಂಜನೆಗಾಗಿ ಸಿನಿಮಾ ಒಂದು ಬಿಸ್ನೆಸ್ ಒಂದು ಪ್ರೊಫೆಷನ್ ಇದೆ ಆದರೂ ಕೂಡ ಅದರಿಂದ ಒಂದು ಚಿಕ್ಕ ಮೆಸೇಜ್ ಹೋಗುತ್ತೆ ಏನೋ ಅದು ಒಂದು ಲಕ್ಷದಲ್ಲಿ ಹತ್ತು ಜನ ಚೇಂಜ್ ಆದರೂ ಹತ್ತು ಜನ ಚೇಂಜೇ ಅಲ್ಲ ಸೊ ಆ ನಿಟ್ಟಿನಲ್ಲಿ ಐ ತಿಂಕ್ ಇಟ್ಸ್ ಎ ಗುಡ್ ಮೂವ್ ಪರಿಚಯ ಹೊಸ ಸರ್ ಅವ್ರು ಯಾವತ್ತೂ ನನಗೆ ಒಂದೇ ಒಂದು ಏನಾದರೆ ಓಕೆ ನಾನು ಸೂಪರ್ ಸೂಪರ್ಸ್ಟಾರ್ ಸೂಪರ್ ಸ್ಟಾರ್ ಮಹಾಲಕ್ಷಿ ಅವ್ರ ಮಗಳು ಅಥವಾ ಕೋಟಿ ರಾಮು ಅವರ ಮಗಳು ಅನ್ನೋದನ್ನ ನಾವು ತಲೆ ಇಟ್ಕೊಂಡಿರಲಿಲ್ಲ ಸರ್ ಅವ್ರು ಹೊಸ ಹುಡುಗರು ಹೆಂಗೆ ಬರ್ತಾರೋ ಒಂದು ಡೆಪ್ಯೂಟೆಂಟು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಕೆಲಸಕ್ಕೆ ಬಂದ್ರು ಸಿನಿಮಾ ಮುಂಚೆ ಒಂದು ಎರಡು ತಿಂಗಳು ಮೂರು ತಿಂಗಳು ನಾವು ಅದಕ್ಕೆ ವರ್ಕ್ಶಾಪ್ ಮಾಡಿಸಿದ್ವಿ ಅದಕ್ಕೆ ಡೆಡಿಕೇಟೆಡ್ ಆಗಿ ತುಂಬ ಹಾರ್ಡ್ ವರ್ಕಿಂಗ್ ಹುಡುಗಿ ಚೆನ್ನಾಗಿ ಯಾವುದೂ ತಲೆಯಲ್ಲಿ ಹೆಡ್ ವೇಟ್ಗಳಿರಲ್ಲ ಏನಿಲ್ಲ ಏನು ಹೇಳ್ತೀವೋ ಅದನ್ನು ಶ್ರದ್ಧೆಯಿಂದ ಕಲಿತಾರೆ ಕಷ್ಟಪಟ್ಟು ಮಾಡ್ತಾರೆ ಆಮೇಲೆ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದಾರೆ ಅವರು ಸಿನಿಮಾ ಕರ್ಕೊಂಬರ್ಬೇಕು ಅನ್ನೋಕ್ಕೆ ಮುಂಚೆ ಒಂದು ಎರಡು ವರ್ಷದಿಂದ ಅವ್ರು ಪ್ರಿಪ್ರೇಷನ್ ಮಾಡಿ ಅವ್ರು ಆ್ಯಕ್ಟಿಂಗ್ ಕ್ಲಾಸಸ್ಗಳನ್ನ ಕಳಿಸಿ ಡ್ಯಾನ್ಸ್ನ ಕಲಸಿ ಎಲ್ಲ ರೆಡಿ ಇದಾರೆ ಅವರು ಸೊ ನೀವು ಏನು ಕೊಟ್ಟರು ನೀಟಾಗಿ ಅದನ್ನು ತೊಗೊಂಬಂದು ಕೊಟ್ರೆ ಮಾಡಿದ್ರು ಸೊ ಇವತ್ತು ಏನು ಪರ್ಫಾರ್ಮೆನ್ಸ್ ಕಾಣಿಸ್ತಾ ಇದೆ ಸೊ ಅದಷ್ಟು ಹುಡುಗಿದು ಶ್ರಮ ಸರ್ ಪಿಕ್ಚರ್ ನೋಡಿದ್ದಾರೆ ಎಲ್ಲ ಅಂದ್ರೆ ನಾವು ಸಿನಿಮಾ ಫಸ್ಟ್ ನೋಡಿದ್ರೆ ರಾಕ್ಲೈನ್ ಸರ್ ದರ್ಶನ್ ಸರ್ ಅಂದ್ರೆ ಅವಾಗ ಇನ್ನ ರೀ ರೆಕಾರ್ಡಿಂಗ್ ಅಂತ ಇರಲಿಲ್ಲ ಎಡಿಟಿಂಗ್ ಅಲ್ಲಿ ನೋಡಿರ್ತೀವಿ ಫಸ್ಟ್ ಅದಾದ್ಮೇಲೆ ಮತ್ತೆ ನಾವು ರೀ ರೆಕಾರ್ಡಿಂಗ್ ಎಲ್ಲ ಫೈನಲ್ ಕಾಪಿ ಆದ್ಮೇಲೆ ಕೂಡ ಮೊನ್ನೆ ಒಂದ್ಸತಿ ನಾವು ರಾಕ್ಲೈನ್ ಮಾಲ್ ಅಲ್ಲಿ ಅವರು ಸ್ನೇಹಿತರು ಎಲ್ಲಾರು ನೋಡಿದ್ರು ಆ ಸಿನಿಮಾನ ಸೊ ನೋಡಿದರೆ ಮೊದಲಿಂದ ಅವ್ರಿಗೆ ಅವ್ರಿಗಷ್ಟೇ ಅಲ್ಲ ಇಡೀ ತಂಡಕ್ಕೆ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇತ್ತು ಸಿನಿಮಾ ಇಷ್ಟು ಚೆನ್ನಾಗಿ ಆಗೇ ಆಗುತ್ತೆ ಒಂದು ಒಳ್ಳೆ ಪ್ರಯತ್ನ ಆಗೇ ಆಗುತ್ತೆ ಇಡೀ ತಂಡಕ್ಕೆ ಕಾನ್ಫಿಡೆನ್ಸ್ ತುಂಬ ಪಾಸಿಟಿವ್ ಆಗಿದೆ ಅಂದ್ರೆ ನಾನು ರಾಬರ್ಟ್ ಮಾಡಿದ್ದೀನಿ ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಅವಾಗೂ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಶೋಸ್ಗಳಿತ್ತು ಹನ್ನೆರಡು ಗಂಟೆ ಶೋ ಅಲ್ಲ ಇರಲಿಲ್ಲ ಅರ್ಲಿ ಮಾರ್ನಿಂಗ್ ಶೋಸ್ಗಳಿತ್ತು ಆ ಫಿಲಮ್ ನೋಡೋಕೆ ಬಂದಾಗ ನನಗೆ ಆ ಸಗದಾಗಿದೆ ಪಿಕ್ಚರ್ ಸೂಪರ್ ಆಗಿದೆ ಹಂಗೆ ಅಂತೆಲ್ಲ ಹೇಳಿದ ನಾನು ಕೇಳಿದ್ದೀನಿ ಇಲ್ಲಿ ನಾನು ಶೋ ಮುಗಿಸ್ಕೊಂಡು ಆಚೆ ಬರ್ಬೇಕಾರೆ ಅವರು ಅಭಿಮಾನಿಗಳೆಲ್ಲ ಬಂದು ಅಣ್ಣ ಥ್ಯಾಂಕ್ ಯು ಅಣ್ಣ ಇದ್ರ ಒಂದು ಪಿಚ್ಚರ್ ಮಾಡಿಕೊಟ್ಟಿದ್ದಕ್ಕೆ ನಮಗೆ ನಮಗೆ ಅಣ್ಣ ನಾವು ಥ್ಯಾಂಕ್ ಯು ಅದು ಥ್ಯಾಂಕ್ ಯು ಅನ್ನೋ ಪದದಲ್ಲಿ ಎಷ್ಟು ಎಮೋಷನ್ ಇತ್ತು ಅಂತ ನನಗೆ ಗೊತ್ತಾಗ್ತಾ ಇದೆ ಸೊ ಆ ನಿಟ್ಟಿನಲ್ಲಿ ನನಗೆ ನಾನು ನಾನು ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಈ ದೊಡ್ಡ ಸಕ್ಸಸ್ ಕೊಟ್ಟಿದ್ದಕ್ಕೆ ಅವ್ರಿಗೆ ದರ್ಶನ್ ಸರಿ ಥ್ಯಾಂಕ್ಸ್ ಹೇಳಬೇಕು ಥ್ಯಾಂಕ್ ಯು